ನಟ ವಿಷ್ಣು ವಿಶಾಲ್ ತಮ್ಮ ಮೊದಲ ಪತ್ನಿ ಕ್ಯಾನ್ಸರ್ನಿಂದ ಬಳಲ್ತಾ ಇರುವ ಬಗ್ಗೆ ಸಂದರ್ಶನವೊಂದರಲ್ಲಿ ಮೊದಲ ಬಾರಿಗೆ ಮಾತನಾಡಿದ್ದಾರೆ. ತಮಿಳುನಾಡಿನ ಮಾಜಿ ಡಿಜಿಪಿ ರಮೇಶ್ ಕುಡವಾಲ ಅವರ ಪುತ್ರ ವಿಷ್ಣು ವಿಶಾಲ್ ಸುಚಿತ್ರ ನಿರ್ದೇಶನದ ವೆನ್ನಿಲಾ ಕಬಡ್ಡಿ ಕುಗ್ಗು ಚಿತ್ರದ ಮೂಲಕ ತಮಿಳು ಚಿತ್ರರಂಗದಲ್ಲಿ ನಾಯಕನಾಗಿ ಪಾದಾರ್ಪಣೆ ಮಾಡಿದ್ರು. ಇದರ ನಂತರ ಮುಂಡಾಸುಪಟ್ಟಿ, ಇಯಾನ್, ನಾಲಾನ್ ಮತ್ತು ರತ್ಸನ್ನಂತಹ ವಿಭಿನ್ನ ಕಥಾಹಂದರ ಹೊಂದಿರುವ ಚಿತ್ರಗಳೊಂದಿಗೆ ಕಾಲಿವುಡ್ನ ಭರವಸೆಯ ತಾರೆಯಾಗಿದ್ದಾರೆ. ಅವರ ಮಲ ಸಹೋದರ ರುದ್ರ ಹೋ ಎಂಟನ್ ಬೇಬಿ ಚಿತ್ರದ ಮೂಲಕ ನಾಯಕನಾಗಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಈ ಚಿತ್ರ ಜುಲೈ 11ರಂದು ತೆರೆಗೆ ಬರಲಿದೆ. ಚಿತ್ರದ ನಿರ್ಮಾಪಕ ವಿಷ್ಣು ವಿಶಾಲ್ ಪ್ರಚಾರಕ್ಕಾಗಿ ವಿವಿಧ ಸಂದರ್ಶನಗಳನ್ನ ನೀಡ್ತಾ ಇದ್ದಾರೆ. ಭರದ್ವಾಜ್ ರಂಗನ್ ಅವರಿಗೆ ನೀಡಿದ ಸಂದರ್ಶನದಲ್ಲಿ ವಿಷ್ಣು ವಿಶಾಲ್ ತಮ್ಮ ಮೊದಲ ಮದುವೆ ವಿಚ್ಛೇದನದಲ್ಲಿ ಯಾಕೆ ಕೊನೆಗೊಂಡಿತು ಎಂಬುದರ ಕುರಿತು ಮಾತನಾಡಿದ್ದಾರೆ. ನಟ ವಿಷ್ಣು ವಿಶಾಲ್ 2010ರಲ್ಲಿ ರಜನಿ ನಟರಾಜ್ ಅವರನ್ನ ವಿವಾಹವಾದರು. ಇಬ್ಬರು ಮದುವೆ ಆಗುವ ಮೊದಲು 4 ವರ್ಷಗಳ ಕಾಲ ಡೇಟಿಂಗ್ ಮಾಡಿದ್ರು. ದಂಪತಿಗೆ ಆರ್ಯನ್ ಎಂಬ ಮಗನೂ ಇದ್ದಾನೆ. ಸುಮಾರು 8 ವರ್ಷಗಳ ಕಾಲ ಒಟ್ಟಿಗೆ ವಾಸ ಮಾಡ್ತಾ ಇದ್ದ ಈ ದಂಪತಿಗಳು 2018ರಲ್ಲಿ ವಿಚ್ಛೇದನ ಪಡೆದ್ರು. ರಜನಿ ಅವರಿಂದ ವಿಚ್ಛೇದನ ಪಡೆದ ನಂತರ ವಿಷ್ಣು ವಿಶಾಲ್ ಬ್ಯಾಡ್ಮಿಂಟನ್ ಆಟಗಾರ್ತಿ ಜ್ವಾಲಾ ಖಟ್ಟಾ ಅವರನ್ನ ಪ್ರೀತಿಸಿ 2021ರಲ್ಲಿ ಮದುವೆಯಾದರು. ದಂಪತಿಗೆ ಇತ್ತೀಚೆಗೆ ಹೆಣ್ಣು ಮಗು ಜನಿಸ್ತು. ಬಾಲಿವುಡ್ ನಟ ಅಮೀರ್ ಖಾನ್ ಆ ಮಗುವಿಗೆ ಮೀರಾ ಅಂತ ಹೆಸರಿಟ್ರು. ವಿಷ್ಣು ವಿಶಾಲ್ ಅವರ ಮೊದಲ ಪತ್ನಿ ರಜನಿಗೆ ಮದುವೆಗೂ ಮುನ್ನ 1 ತಿಂಗಳು ಕ್ಯಾನ್ಸರ್ ಇರೋದು ಪತ್ತೆಯಾಯಿತು. ಏನೇ ಆದರೂ ಕೊನೆವರೆಗೂ ತಾನು ಅವಳನ್ನ ನೋಡ್ಕೊಳ್ತೇನೆ ಅಂತ ವಿಷ್ಣು ವಿಶಾಲ್ ವಿವಾಹವಾದ್ರು. ಅವರ ಮದುವೆಯ ನಂತರ ಇಬ್ಬರು 6 ವರ್ಷಗಳ ಕಾಲ ಮಕ್ಕಳನ್ನ ಪಡೆಯದಿರಲು ನಿರ್ಧರಿಸಿದ್ರು. ಆ 6 ವರ್ಷಗಳಲ್ಲಿ ರಜನಿ ಪ್ರತಿ 6 ತಿಂಗಳಿಗೊಮ್ಮೆ ಕ್ಯಾನ್ಸರ್ ಚಿಕಿತ್ಸೆಗೆ ಒಳಗಾಗ್ತಾ ಇದ್ರು. ಆ ಹಂತದಲ್ಲಿ ವಿಷ್ಣು ವಿಶಾಲ್ ಸಿನಿಮಾದತ್ತ ಹೆಚ್ಚು ಗಮನ ಹರಿಸಲು ಪ್ರಾರಂಭಿಸಿದ್ರು. ರಜನಿ ಸಂಪೂರ್ಣವಾಗಿ ಸಿನಿಮಾದ ಮೇಲೆ ಕೇಂದ್ರೀಕರಿಸಿದ್ರಿಂದ ತನ್ನ ಬಗ್ಗೆ ಕಾಳಜಿ ವಹಿಸೋದಿಲ್ಲ ಅಂತ ಭಾವಿಸಿದ್ರು. ಇದು ಇಬ್ಬರ ನಡುವೆ ಅಸಮಾಧಾನಕ್ಕೂ ಕಾರಣ ಆಯಿತು. ಒಂದ್ ಹಂತದಲ್ಲಿ ವಿಷ್ಣು ವಿಶಾಲ್ ರಜನಿ ಅವರೊಂದಿಗೆ ವಿಚ್ಛೇದನ ಪಡೆಯಲು ಇಷ್ಟ ಇಲ್ಲ ಅಂತ ಹೇಳಲು ಪ್ರಯತ್ನಿಸಿದ್ರು. ಆದ್ರೆ ರಟ್ಟಸನ್ ಚಿತ್ರ ಬಿಡುಗಡೆಯಾದ 5ನೇ ದಿನವೇ ಇಬ್ಬರು ವಿಚ್ಛೇದನ ಪಡೆದ್ರು. ಮೊದಲ ಮದುವೆ ವಿಚ್ಛೇದನದಲ್ಲಿ ಕೊನೆಗೊಂಡ ನಂತರ ಜ್ವಾಲಾ ಕಟ್ಟಾಳನ್ನ ಪ್ರೀತಿಸಿದ ವಿಷ್ಣು ತಾನು ಮದುವೆ ಆಗಲು ಬಯಸಲಿಲ್ಲ. ಆದ್ರೆ ಜ್ವಾಲಾ ಕಟ್ಟ ಬಹಳ ದಿನಗಳಿಂದ ಮದುವೆ ಆಗಿ ಮಗುವನ್ನ ಹೊಂದಬೇಕು ಅಂತ ಬಯಸಿದ್ರು. ಅದಕ್ಕಾಗಿಯೇ ಅವರು ಮದುವೆ ಆಗಲು ನಿರ್ಧರಿಸಿದ್ರು ಅಂತ ನಟ ಹೇಳ್ಕೊಂಡಿದ್ರು. ಆದ್ರೆ ಅವರ ಮದುವೆಯ ನಂತರ ಇಬ್ಬರು ಕಳೆದ 2 ವರ್ಷಗಳಿಂದ ಮಗುವಿಗೆ ಪ್ರಯತ್ನಿಸಿದ್ರು. ಅದಕ್ಕಾಗಿ ಅವರು ಚಿಕಿತ್ಸೆಯನ್ನು ಪಡೆದ್ರು. ನಂತರ ವಿಷ್ಣು ವಿಶಾಲ್ ಈ ವಿಷಯದ ಬಗ್ಗೆ ಅಮೀರ್ ಖಾನ್ಗೆ ತಿಳಿಸಿದ್ರು. ಅಮೀರ್ ಖಾನ್ ತಕ್ಷಣ ಅವರನ್ನ ಮುಂಬೈಗೆ ಕರೆತರುವಂತೆ ಕೇಳ್ಕೊಂಡ್ರು ಮತ್ತು ಜ್ವಾಲಾ ಅವರನ್ನ ಅಲ್ಲಿನ ತಜ್ಞರಿಂದ ಚಿಕಿತ್ಸೆ ಪಡೆಯಲು ವ್ಯವಸ್ಥೆ ಮಾಡೋದಲ್ಲದೆ ಅವರ ಮನೆಯಲ್ಲಿ ಅವರ ಕುಟುಂಬದ ಒಬ್ಬರಾಗಿ ಅವರನ್ನ ನೋಡ್ಕೊಂಡ್ರು. ಹೀಗಾಗಿ ಅವರ ಮಗುವಿನ ನಾಮಕರಣಕ್ಕೆ ಅಮೀರ್ ಖಾನ್ ಮುಖ್ಯ ಅತಿಥಿಯಾಗಿದ್ರು.